ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಪ್ರೊಫೆಸರರ ಮಗಳು ಅರುಣ ಧರ್ಮದ ವಿಚಾರದಲ್ಲಿ ಗೊಂದಲದಲ್ಲಿರ್ತಾಳೆ. ಆದರೆ ತಂದೆ ಪೂರ್ಣವಾಗಿ ಆಕೆಯನ್ನು ತಾಯಿಗೆ ಬಿಟ್ಟಿದ್ದರಿಂದ ಆಕೆ ಕ್ರಿಶ್ಚಿಯನ್ ಧರ್ಮವನ್ನೇ ಅವಲಂಬಿಸ್ಕೊಂಡು ತಾಯಿ ಹೇಳಿದ ಹಾಗೆ ಕೇಳಿಕೊಂಡು ಇರ್ತಾಳೆ. ಒಂದು ಬೆಳಗ್ಗೆ ಸುಮಾರು ಹತ್ತು ಗಂಟೆ ಹೊತ್ತಿಗೆ ಲಕ್ಷ್ಮಿ ಅಥವಾ ನಮ್ಮ ರಜಿಯಾ ಶಿವಾಜಿನಗರದ ಶರೀಫ್ ಮಹಲ್ ಹೋಟೆಲ್ ಹತ್ರ ಆಟೋ ರಿಕ್ಷಾಕ್ಕೆ ಕಾಯ್ತಾ ನಿಂತಿರ್ತಾಳೆ. ಒಂದು ಕಾರು ಇವಳ ಹತ್ರ ಬರುತ್ತೆ. ಬಂದಿದ್ದ ತಕ್ಷಣ ಬ್ರೇಕ್ ಹಾಕಿ ಕಿರ್ಗುಟ್ಕೊಂತ ಸ್ವಲ್ಪ ದೂರದಲ್ಲಿ ನಿಂತ್ಕೊಳ್ಳುತ್ತೆ. ಯಾರನ್ನು ನೋಡಿ ನಿಲ್ಲಿಸಿರಬಹುದು ಇವ್ರು ಯಾರೋ ಅಂತ ಸುತ್ತ ನೋಡ್ತಾ ಇರ್ಬೇಕಾದ್ರೆ ಕಾರು ಹಿಂದಕ್ಕೆ ಚಲಿಸಿ ಹತ್ರನೇ ಬರುತ್ತೆ. ಮುಂಬದಿಯ ಎಡಭಾಗದ ಕಿಟಕಿ ಗಾಜು ಕೆಳಗಡೆ ಇಳಿಯುತ್ತೆ. ಕಾರನ್ನು ನಡೆಸ್ತಾ ಇದ್ದವರು ಪ್ರೊಫೆಸರ್ ಶಾಸ್ತ್ರಿಗಳಾಗಿರ್ತಾರೆ. ಇವಳ ಕಡೆ ತಿರುಗಿ ಹೇಳ್ತಾರೆ, ನಿನ್ ಗುರ್ತೇ ಸಿಗ್ತಾ ಇಲ್ವಲ್ಲ? ಆದರೆ ನಾನು ತಕ್ಷಣ ಗುರುತಿಸ್ದೆ. ಎಲ್ಲಿಗೆ ಹೋಗ್ತಿದ್ಯಾ, ಬಾ ಕೂತ್ಕೋ ಬಾ ಅಂತ ಹೇಳ್ಬಿಟ್ಟು ಅವರೇ ಬಾಗಿಲು ತೆಗಿತಾರೆ. ಎಡಗಡೆ ಬಾಗಿಲನ್ನು ತೆಗಿತಾರೆ. ಅವಳು ಅವ್ರ ಪಕ್ಕದ ಸೀಟಲ್ಲಿ ಕೂತ ಮೇಲೆ ಬಾಗಿಲು ಹಾಕಿ ಗಾಜು ಏರಿಸ್ತಾರೆ. ಆ ಕಾರ್ಗೆ ಟಿಂಟೆಡ್ ಗಾಜಿರುತ್ತೆ. ಒಳಗಡೆ ಹೊರಗಡೆಯವ್ರಿಗೆ, ಅಂದರೆ ಒಳಗಡೆ ಇರೋದು ಹೊರಗಿನವ್ರಿಗೆ ಕಾಣಿಸ್ತಾ ಇರೋದಿಲ್ಲ. ಎ ಸಿಯ ತಂಪಿರುತ್ತೆ. ಹಂಸದ ಹಾಗೆ ತೇಲ್ತಕ್ಕಂತಹ ಆಧುನಿಕ ಕಾರ್ ಅದು. ಊರಲ್ಲೇ ಇದೆಯಂತೆ, ಸದಾ ಪುಸ್ತಕ ಓದ್ತಿದೀಯಂತೆ, ಯಾಕೆ ಬೆಂಗಳೂರು ಬಿಟ್ಬಿಟ್ಟೆ ಅಂತ ಅವ್ರು ಕೇಳ್ತಾರೆ. ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಕುಣಿಗಲ್ಗೆ ಅಂತ ಅವಳು ಹೇಳ್ತಾಳೆ. ಅದು ಗೊತ್ತು, ನಮ್ಮೂರಿನ ಪ್ರತಿನಿಧಿ ಅಂದರೆ ನೀನೊಬ್ಳೆ ಅಲ್ವಾ, ಸಿಕ್ಕಿ ನಾಲ್ಕು ವರ್ಷ ಆಯಿತು, ಒಂದಷ್ಟು ಕಷ್ಟ ಸುಖ ಮಾತಾಡಿ ಹೋಗೋಣಂತೆ, ಈಗ ಎಲ್ಲಿಗೆ ಹೋಗೋಣ ಹೇಳು? ಬೆಂಗಳೂರಲ್ಲಿ ಶಾಂತವಾಗಿ ಏಕಾಂತಕ್ಕೆ ಭಂಗವಿಲ್ಲದೆ ಕೂತ್ ಮಾತಾಡುವಂಥ ಜಾಗವೇ ಇಲ್ಲ. ಕಬ್ಬನ್ ಪಾರ್ಕಲ್ಲಿ ಎಲ್ಲಾದರೂ ಕೂತ್ಕೊಳ್ಳೋಣವಾ ಅಂತ ಕೇಳ್ತಾರೆ. ಅವಳು ತಲೆ ಅಲ್ಲಾಡಿಸ್ತಾಳೆ. ಅವರು ತಮ್ಮ ಎಡಗೈಯನ್ನು ಅವಳ ಭುಜದ ಮೇಲೆ ಇಟ್ಟು ಗುಡ್ ಗರ್ಲ್ ಅಂತಾರೆ. ಒಂದೇ ಕೈಯಲ್ಲಿ ಡ್ರೈವ್ ಮಾಡಬೇಡಿ, ಬೆಂಗಳೂರಿನಲ್ಲಿ ಟ್ರಾಫಿಕ್ ಎರ್ರಾ ಬಿರ್ರಿ ಅಂತ ಅವಳು ತನ್ನ ಅಸಮ್ಮತಿಯನ್ನು ತೋರಿಸ್ತಾಳೆ. ಆಕ್ಸಿಡೆಂಟ್ ಆದರೆ ಪ್ರೊಫೆಸರ್ ಶಾಸ್ತ್ರಿಗಳ ಜೊತೆಗೆ ಪ್ರಸಿದ್ಧ ಕಲಾವಿದೆ ರಜಿಯಾ ಕಾರಲ್ಲಿ ಹೋಗ್ಬೇಕಾದ್ರೆ ದುರ್ಘಟನೆ ಆಯಿತು ಅಂತ ಪೇಪರ್ ಅವರು ದಪ್ಪ ಅಕ್ಷರದಲ್ಲಿ ಹಾಕ್ತಾರೆ ಅಂತ ಭಯನ ನಿನಗೆ ಅಂತ ಕಿರುಗಣ್ಣಲ್ಲಿ ಅವಳ ಕಡೆ ನೋಡಿಕೊಂಡು ಆಕೆಯ ಭುಜವನ್ನು ಹಿಸುಕ್ತಾರವರು. ಅವಳಿಗೆ ತಕ್ಷಣ ಚಾಟಿ ಉತ್ತರ ಹೊಳೆಯೋದಿಲ್ಲ. ಅವ್ರು ಹೇಳ್ತಾರೆ, ಹಳ್ಳಿಲಿದೆಯಾ ಅಂತ ತಲೆಗೆ ಯಾಕೆ ಒಂದಿಷ್ಟು ಡೈ ಮಾಡ್ಕೊಳ್ಳಲ್ಲ, ಮುಖಕ್ಕೆ ಯಾಕೆ ಒಂದಿಷ್ಟು ಕ್ರೀಮ್ ಹಚ್ಕೊಳ್ತಾ ಇಲ್ಲ, ಯಾರು ಜೀವನ ಪ್ರೀತಿಯನ್ನು ಕಳ್ಕೋಬಾರ್ದು, ನನ್ನನ್ನು ನೋಡು ಅಂತಾರೆ. ಅವರನ್ನ ಕಾರ್ ಹತ್ತುವಾಗಲೇ ಅವಳು ಗಮನಿಸಿರ್ತಾಳೆ. ಕಿವಿ ಮೇಲೆ ಮಾತ್ರ ಸ್ವಲ್ಪ ಬಿಳುಪು ಕಾಣೋ ಹಾಗೆ, ಉಳಿದೆಲ್ಲ ಮಧ್ಯ ವಯಸ್ಕನ ಕಪ್ಪು ಉಳಿದಿರೋ ಹಾಗೆ, ಸೋಷಲಿಸ್ಟ್ ಗಡ್ಡದ ನಡು ನಡುವೆ ಮಾತ್ರ ಬಿಳುಪು ಕಾಣಿಸೋ ಹಾಗೆ ಅವರು ಡೈ ಮಾಡಿಸಿರ್ತಾರೆ. ಅದು ವೃತ್ತಿ ನಿರತರಿಂದ ಪಾರ್ಲರಲ್ಲಿ ಮಾತ್ರ ಸಾಧ್ಯ ಆಗೋ ಪ್ರಸಾದನ ಅನ್ನೋದು ಈಕೆಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾಟಕ ಸಿನಿಮಾಗಳಲ್ಲಿ ಬೆಳೆದ ತನಗೆ ಇದು ತಕ್ಷಣ ಅರ್ಥ ಆಗೋ ಸಂಗತಿ ಅಂತ ಆಕೆಗೂ ಗೊತ್ತಿರುತ್ತೆ. ಅವ್ರ ಬಗೆಗೆ ಒಂದು ರೀತಿಯ ಕನಿಕರನ ಉಂಟಾಗುತ್ತೆ. ಸರ್, ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಮಗ ಕಂಪ್ಯೂಟರ್ ಕಂಪ್ನಿ ನಡೆಸ್ತಿದ್ದಾನೆ.
ಮದುವೆ ಆಗಿದೆ, ಮೊಮ್ಮಕ್ಕಳೆಷ್ಟು, ಮಗಳೇನು ಮಾಡ್ತಿದ್ದಾಳೆ ಇತ್ಯಾದಿ ಎಲ್ಲ ಕೇಳ್ತಾಳೆ. ಈ ಪ್ರಶ್ನೆ ಮುಖಾಂತರ ಇವಳು ತಮ್ಮ ವಯಸ್ಸನ್ನು ಸೂಚಿಸ್ತಾ ಇದ್ದಾಳ ಅನ್ನೋ ಒಂದು ಅನುಮಾನ ಅವ್ರಿಗೆ ತಕ್ಷಣ ಹುಟ್ಟುತ್ತೆ. ಸೂಚಿಸಿದ್ರೆ ಏನಂತೆ, ಆತ್ಮವಿಶ್ವಾಸ ತಗೊಂಡು ಅದೊಂದು ಸರಳ ಕೃಷ್ಣ ಕುಶಲ ಪ್ರಶ್ನೆ ಅನ್ನೋ ಹಾಗೆ ಅವರು ಉತ್ತರ ಕೊಡ್ತಾರೆ. ಮಗ ಸೊಸೆ ಇಬ್ಬರು ಹಗಲು ರಾತ್ರಿ ದುಡಿತಾ ಒಂದು ಕಂಪನಿನ ಬೆಳೆಸ್ತಾ ಇದ್ದಾರೆ. ನಾಲ್ಕು ವರ್ಷದ ಒಂದು ಗಂಡು ಮಗು ಇದೆ. ಸೊಸೆ ಇನ್ನೊಂದು ಬೇಡ ಅಂತ ಇದ್ದಾಳೆ. ವಿದ್ಯೆ ಉದ್ಯೋಗದ ಒತ್ತಡ ಹೆಚ್ಚಿ ಮಕ್ಕಳನ್ನ ಹೆರೋ ಸಾಕೋ ಕಷ್ಟ ಬೇಡ ಅಂತ ಹೆಂಗಸರೆಲ್ಲ ತೀರ್ಮಾನಿಸ್ಬಿಟ್ರೆ ಈ ಭೂಮಿಯಿಂದ ಮಾನವ ಕುಲನೇ ಕಣ್ಮರೆ ಆಗ್ಬಿಡುತ್ತೇನೋ ಅನ್ನೋ ಭಯ, ಒಂದು ಭಯ ನನಗೆ ಅಂತ ಪ್ರೊಫೆಸರ್ ಹೇಳ್ತಾರೆ. ಹಾಗೇನೆ ನಿಮಗೆ ಇನ್ನೊಬ್ಬ ಮೊಮ್ಮಗನ ಬಯಕೆ ಇದೆ ಅಂತ ಅಂದಂಗಾಯ್ತು ಅಂತ ಈಕೆನೂ ನಸು ನಗ್ತಾಳೆ. ಸ್ವಂತ ಫೀಲಿಂಗ್ ಅಲ್ಲ ನಾನು ಹೇಳ್ತಿರೋದು, ನಾನು ಯಾವತ್ತೂ ಸ್ವಂತದ್ದು ಅಂತ ಯೋಚಿಸಲ್ಲ ಅಂತ ನಿನಗೂ ಗೊತ್ತಲ್ವಾ? ಆಲೋಚನೆಗೆ ತೂಕ ಬರೋದು ಸಾರ್ವತ್ರಿಕ ಸತ್ಯ ಗುರುತಾಗ್ಲೇನೆ ಅಂತ ಹೇಳ್ಬಿಟ್ಟು ವಾಹನಗಳು ತುಂಬಿದ ರಸ್ತೆಯಲ್ಲಿ ಕಾರ್ ನಡೆಸಬೇಕಾದ್ರೂ ಕೂಡ ಅವರ ಕಣ್ಣು ದಾರ್ಶನಿಕ ನೋಟವನ್ನು ಬೀರ್ತಾ ಇರುತ್ತವೆ. ಈಗ ಅವರ ಎರಡು ಕೈಗಳು ಸ್ಟೀರಿಂಗ್ ಮೇಲಿರುತ್ತವೆ. ಮಗಳೇನು ಮಾಡ್ತಾ ಇದ್ದಾಳೆ ಅಂತ ಇವಳು ಕೇಳ್ತಾಳೆ. ಅವಳದ್ದೇ ಚಿಂತೆ ಆಗಿರೋದು ನನಗೆ, ಲೆಕ್ಚರರ್ ಆಗಿದ್ದಾಳೆ, ನಿನ್ನ ಗಂಡನನ್ನ ನೀನು ಹುಡುಕು ಅಂತ ನಾನು ಹೇಳಿ ನಾಲ್ಕು ವರ್ಷ ಆಯಿತು. ಹುಡುಕೊಳ್ಳೋ ಕೆಪಾಸಿಟಿ ನಮ್ಮ ದೇಶದಲ್ಲಿ ಎಲ್ರಿಗೂ ಇಲ್ಲ, ಇನ್ನು ಬಂದೂ ಇಲ್ಲ. ಸಮಾಜದ ಪದ್ಧತಿ ಇನ್ನು ಬದಲಾಗಿಲ್ಲ, ಗಂಡುಗಳು ಹಳೆ ಪದ್ಧತಿಯಲ್ಲೇ ಇದ್ದಾವೆ. ನಾನೇ ಅರೇಂಜ್ ಮಾಡೋಣ ಅಂದರೆ you know the problem ಅಂತ ಅವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಪಾರ್ಕ್ ಹತ್ರ ಬರುತ್ತೆ, ಇವರಿಗೆ ಕೂಡ್ಲಿಕ್ಕೆ ಒಂದು ಬೆಂಚು ಸಿಕ್ಕತ್ತೆ. ಅದ್ರ ಮೇಲೆ ಅವಳ ಪಕ್ಕದಲ್ಲಿ ಕೂತ್ಕೊಂತಾರೆ ಅವರು. ಈ ಪಾರ್ಕನ್ನು ಆಕ್ರಮಿಸ್ಕೋಬೇಕು ಅಂತ ರಾಜಕಾರಣಿಗಳು ಸಂಚು ಹೂಡಿದ್ರು. ಕಬ್ಬನ್ ಪಾರ್ಕ್ ಉಳಿಸಿ ಚಳುವಳಿನ ರೂಪಿಸಿ ಹೋರಾಟ ನಡೆಸಿ ನಾನು ಉಳಿಸಿದ್ದು ನಿನಗೆ ಗೊತ್ತಲ್ವಾ? ನಾನು ಅಂದರೆ ಸರ್ಕಾರಕ್ಕೆ ಒಂದು ರೀತಿಯ ಭಯ ಇದೆ, ಹಾಗೆ ದ್ವೇಷನೂ ಇದೆ ಅಂತ ಅವ್ರು ಹೇಳ್ತಾರೆ. ಇವಳ ಮನಸ್ಸು ಬೇರೆ ಏನೋ ಯೋಚನೆ ಮಾಡ್ತಾ ಇರುತ್ತೆ. ಇಂಥ ಕಡೆ ಕೂತಾಗ ಮನಸ್ಸಿನ ಲಹರಿನೇ ಬೇರೆ ಆಗಿರುತ್ತೆ. ಅದಕ್ಕೆ ಪಾರ್ಕ್ಗಳನ್ನು ನಗರ ಜೀವಿಗಳ ಒಳಮನಸ್ಸು ಅಂತ ಅನ್ನೋದು. ಏನು ಯೋಚನೆ ಮಾಡ್ತಿದೀಯಾ ಅಂತ ಅವರು ಆತ್ಮೀಯವಾಗಿ ಕೇಳ್ತಾರೆ. ಆಗ ಈಕೆ ಹೇಳ್ತಾಳೆ, ನಿಮ್ಮ ಮಗಳ ವಯಸ್ಸೆಷ್ಟು, ಹೆಸರೇನು ಅಂತ ಕೇಳಿದಾಗ, ಯಾಕೆ ಮರೆತು ಬಿಟ್ಟಿದ್ಯೇನು, ಅವಳ ಹೆಸರು ಅರುಣ ಅಂತ, ಇಪ್ಪತ್ತೆಂಟು ವರ್ಷ ಅಂತ ಪ್ರೊಫೆಸರ್ ಹೇಳ್ತಾರೆ. ಓ, ಈಗ ನೆನಪಾಯಿತು, ಬೆಳ್ಳಿಗೆ ಯುರೋಪಿಯನ್ ಇದ್ದಾಗಿದ್ದಾಳಲ್ವಾ ಅಂತ ಈಕೆ ಕೇಳಿದಾಗ, ಅವಳ ತಾಯಿ ಕಡೆ ಅಜ್ಜಿ ಥರನೇ ನಾನು ಆಕೆಯನ್ನು ನೋಡಿದ್ದೆ, ತುಂಬ ಸುಂದರವಾದ ಹೆಂಗಸು, ಎಲಿಜಬೆತ್ ಅಂತೂ ಅದನ್ನೇ ಕನ್ಫರ್ಮ್ ಮಾಡ್ತಾಳೆ, ಯಾರಾದರೂ ಗಂಡು ಗೊತ್ತಿದೆಯೇ ನಿನಗೆ ಅಂತ ಪ್ರೊಫೆಸರ್ ಕೇಳ್ತಾರೆ. ಆಗ ಈಕೆ ಹೇಳ್ತಾಳೆ, ನನ್ನ ಮಗನಿಗೆ ಮದುವೆ ಮಾಡಬೇಕು, ಅವನಿಗೆ ಮೂವತ್ತೆರಡು ವರ್ಷ, ಟೆಕ್ಸಾಸ್ ಯೂನಿವರ್ಸಿಟಿಯಲ್ಲಿ ಪೆಟ್ರೋಕೆಮಿಕಲ್ಸಲ್ಲಿ ಎಮ್ ಎಸ್ ಮಾಡಿದ್ದಾನೆ, ಸೌದಿಯಲ್ಲಿ ದೊಡ್ಡ ಸಂಬಳದಲ್ಲಿದ್ದಾನೆ, ಈಗ ಬಂದಿದ್ದಾನೆ.
ನನಗೂ ಅಮೀರ್ಗೂ ಈಗ ಸಂಪರ್ಕ ಇಲ್ಲ. ಅವನು ಬೇರೆ ಮದುವೆ ಮಾಡ್ಕೊಂಡಿರೋದು ನಿಮಗೂ ಗೊತ್ತಿರಬಹುದಲ್ವಾ? ಮಗನಿಗೆ ಸರಿಯಾದ ಕಡೆ ಹೆಣ್ಣು ಹುಡ್ಕೋಕೆ ಇದೊಂದು ಅಡಚಣೆ ಆಗಿದೆ ಅಂತ ಈಕೆ ಹೇಳ್ತಾಳೆ. ಅಮೀರ್ ಹೀಗೆ ಮಾಡ್ದ ಅಂತ ನಾನು ಕೇಳಬಲ್ಲೆ, ಮೊದಲೇ ಗೊತ್ತಿದ್ದಿದ್ರೆ ಅವನನ್ನ ನಾನು ಸುಮ್ಮನೆ ಬಿಡ್ತಿರ್ಲಿಲ್ಲ, ನೀನು ಯಾಕೆ ನನಗಿದೆಲ್ಲ ಹೇಳಲಿಲ್ಲ ಅಂತ ಪ್ರೊಫೆಸರ್ ಕೇಳ್ತಾರೆ. ನನಗೂ ಅದೆಲ್ಲ ಗೊತ್ತಿರಲಿಲ್ಲ ಬಿಡಿ, ಈಗ ಆ ಮಾತು ಬೇಡ, ನಜೀರನ್ಗೆ ಒಂದು ಒಳ್ಳೆ ಹೆಣ್ಣು ಸಿಕ್ಕಿದ್ರೆ ಸಾಕು ಅಂತ ರಜಿಯಾ ಹೇಳ್ತಾಳೆ. ಅವನು ಸುಹೃದ್ರೂಪಿಯಾಗಿರ್ಲೇಬೇಕಲ್ವಾ ನಿನ್ನ ಮಗ ಅಂದರೆ ಅಂತ ಪ್ರೊಫೆಸರ್ ಹೇಳಿದಾಗ ಅವಳು ತನ್ನ ಕೈಚೀಲದಿಂದ ಒಂದು ಫೋಟೋವನ್ನು ತೆಗೆದುಕೊಡ್ತಾಳೆ. ನೋಡಿದ ತಕ್ಷಣ ಪ್ರೊಫೆಸರ್ ಮೆಚ್ಚುಗೆಯಿಂದ ಹುಬ್ಬು ಮೇಲೇರಿಸ್ತಾರೆ. ಸೋಷಲಿಸ್ಟ್ ಇಂಟೆಲೆಕ್ಚುಯಲ್ ಆಗಿದ್ದಾನೆ ಅಂತ ಹೇಳಿದಾಗ ಆಕೆ ಹೇಳ್ತಾಳೆ, ಇಲ್ಲ, ಇದು ಇಸ್ಲಾಮಿಕ್ ಗಡ್ಡ, ಪಕ್ಕ ಸೌದಿಯವನು ಅಂತ ಹೇಳ್ತಾಳೆ. ಇಸ್ಲಾಂಗೂ ಸೋಷಲಿಸಮ್ಗೂ ವಿರೋಧವಿಲ್ಲ, ಹಂಚಿ ತಿನ್ನು ಅನ್ನೋ ತತ್ವದ ಮೇಲೆ ತಾನೇ ಇಸ್ಲಾಂ ನಿಂತಿರೋದು ಅಂತ ಆತ ಹೇಳ್ತಾರೆ. ಪ್ರೊಫೆಸರ್, ನೀವು ಗಿಳಿ ಉಚ್ಚಾರಣೆ ಮಾಡ್ತಿರೋದು ತಪ್ಪು. ಅಮೀರ ಗುಲಾಮ ಎಂಬ ವ್ಯತ್ಯಾಸನೇ ಇಲ್ಲದೆ ಇರೋದು ಇಸ್ಲಾಂ ಸಮಾಜದ ಮೂಲ ಲಕ್ಷಣ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತ ಮಾ ಗೃಧಃ ಕಸ್ಯಸ್ವಿದ್ಧನಂ ಅನ್ನೋ ಮಾತನ್ನ ಎಲ್ಲೆಲ್ಗೋ ಹಾಕಿ ಭಾಷಣ ಮಾಡ್ತಿದ್ದೀರಾ ಅನ್ನೋ ಮನಸ್ಸು ಅವಳಿಗೆ ಬರುತ್ತೆ. ಆದರೆ ಈಗ ವಾದ ಮಾಡೋದು ಬೇಡ ಅಂತ ಸುಮ್ಮನಾಗ್ತಾಳೆ. ಪ್ರೊಫೆಸರ್ ಮೇಲೇರಿಸಿದ ಹುಬ್ಬನ್ನು ಕೆಳಗಿಳಿಸದೆ ಫೋಟೋನ ನೋಡ್ತಾನೆ ಇರ್ತಾರೆ. ಅನಂತರ, ಅಲ್ಲ, ಮಗ ಸೌದಿನಲ್ಲಿ ಅಷ್ಟು ದೊಡ್ಡ ಸಂಪಾದನೆ ಮಾಡ್ತಾ ಇದ್ರು, ನೀನು ಯಾಕೆ ಈ ಥರ ಹಳೆ ಸೀರೆ ಉಟ್ಕೊಂಡಿದೀಯಾ ಅಂತಾರೆ. ಎಷ್ಟು ಬೇಕಾದರೂ ಹೊಸ ಸೀರೆ ಕೊಳ್ಳ್ಕೊಳ್ಳೋಷ್ಟು ಶಕ್ತಿ, ಹಣ ಎರಡು ನನ್ನ ಹತ್ರನೇ ಇದೆ, ಆದರೆ ನನಗೆ ಆಸಕ್ತಿ ಇಲ್ಲ ಅಂತ ಈಕೆ ಹೇಳ್ತಾಳೆ. That is good, ಮಕ್ಕಳ ಹತ್ರ ಎಂದೂ ಇಸ್ಕೋಬಾರ್ದು, ನನ್ನ ಪ್ರಿನ್ಸಿಪಲ್ ಕೂಡ ಅದೇನೆ. ಅಮೀರ್ ಹೇಗೆ ಅಂತ ಈತ ಕೇಳ್ತಾರೆ. ನನಗೆ ಗೊತ್ತಿಲ್ಲ, ಪ್ರಾಯಶಃ ಇಸ್ಕೋತಿಲ್ಲ. ತನಗಿಂತ ಚಿಕ್ಕವಳಾದ ಮಲ್ತಾಯಿ ಇರೋ ಮನೇಲಿ ಇಳ್ಕೊಳ್ಳೋಕೆ ಸಂಕೋಚ ಆಗ್ಬಿಟ್ಟು ಇವನು ಹೋಟ್ಲಲ್ಲಿದ್ದಾನೆ ಅಂತ ಉತ್ತರವನ್ನು ಈಕೆ ಕೊಟ್ಟ ಎಷ್ಟೋ ಹೊತ್ತಿನ ನಂತರ ಮುಂದೆ ನಜೀರ್ಗೆ ತಂದೆ ತಾಯಿಯರನ್ನ ಸಾಕೋ ಜವಾಬ್ದಾರಿ ಇದೆಯಾ ಅನ್ನೋದ್ರ ಬಗ್ಗೆ ಇವ್ರು ತಿಳ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವಳಿಗೆ ಅರ್ಥ ಆಗುತ್ತೆ. ನಾನೇ ಬೇರೆ ದೇಶದ ಬೇರೆ ಧರ್ಮದವಳನ್ನು ಮದುವೆ ಆದವನು, ಅದು ನಲ್ವತ್ತು ವರ್ಷದ ಹಿಂದೆ. ಈಗ ನನ್ನ ಮಗಳು ಯಾರನ್ನು ಮದುವೆ ಆದರೂ ನನಗೆ ಯಾವುದೇ ವಿರೋಧ ಇಲ್ಲ, ಆದರೂ ಹುಡುಗ ಇಂಡಿಯಾದವನಾಗಿದ್ರೆ ಒಳ್ಳೇದು ಅಂತ ನನ್ನ ವಿಚಾರ. ಏಕೆಂದರೆ ಪರಸ್ಪರ ಆಚಾರ ವಿಚಾರ ಅಂತ ಗೊತ್ತಿರುತ್ತೆ. ಹುಡುಗ ಕ್ರಿಶ್ಚಿಯನ್ ಆಗಿರಬೇಕು ಅಂತ ನನ್ನ ಹೆಂಡತಿ ಬಿಗು ಮಾಡ್ತಾ ಇದ್ದಾಳೆ, ಆದರೆ ಈ ಧರ್ಮವೆಲ್ಲ ವ್ಯವಹಾರಕ್ಕೆ ತಕ್ಕ ಹಾಗೆ ಬಾಗೋ ಅಂಥದ್ದು ಅಂತ ನಿನಗೂ ಗೊತ್ತು, ನನಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಮೊದಲು ಹುಡುಗ ಹುಡುಗಿ ಪರಸ್ಪರ ಇಬ್ಬರು ನೋಡ್ಕೊಳ್ಳಿ ಅಂತ ಆತ ಹೇಳ್ತಾರೆ.
ಸರಿ, ದಿನ ಕಳೆಯುತ್ತೆ. ಹುಡುಗ ಹುಡುಗಿ ಪ್ರೊಫೆಸರ್ ಮನೆಯಲ್ಲಿ ಭೇಟಿ ಆಗ್ತಾರೆ, ಒಪ್ಪು ಬಿಡ್ತಾರೆ. ಹುಡುಗಿದೇನು ಕರಾರು ಇರೋದಿಲ್ಲ. ತನ್ನ ಹೆಂಡತಿ ಆಗೋಳು ಮೊದಲು ಮುಸ್ಲಿಂ ಆಗಿ ಮುಸ್ಲಿಂ ಸಂಪ್ರದಾಯದ ಹಾಗೆ ಮದುವೆ ಆಗಬೇಕು. ಆ ನಂತರ ಮನೆಯಲ್ಲಿ ತನ್ನ ಖಾಸಗಿ ಜೀವನದಲ್ಲೂ ಕೂಡ ಮುಸ್ಲಿಂ ನಂಬಿಕೆ ಹಾಗೆ ನಡ್ಕೋಬೇಕು ಅಂತ ಹುಡುಗ ಕರಾರು ಹಾಕ್ತಾನೆ. ಅದಕ್ಕೆ ಹುಡುಗಿ ಮರಿ ಮಾತಿಲ್ಲದೆ ಒಪ್ಕೊಂತಾಳೆ. ಆದರೆ ವಿರೋಧ ಬರೋದು ಅವಳ ತಾಯಿಯಿಂದ. ಯೇಸುವನ್ನ ತೋರಿದ್ರೆ ಉರಿಯೋ ನರಕನೇ ಗತಿ ಅನ್ನೋದನ್ನ ಮರೆತು ಬಿಟ್ಟಿದ್ಯಾ ನೀನು ಅಂತ ತಾಯಿ ಹೇಳ್ತಾಳೆ. ಆಗ ಮಗಳು ಹೇಳ್ತಾಳೆ, ಒಬ್ಬ ಪ್ರವಾದಿಯನ್ನ ಬಿಟ್ಟು ಇನ್ನೊಬ್ಬ ಪ್ರವಾದಿಗೆ ಶರಣಾಗ್ತಾ ಇದ್ದೀನಿ. ಆ ಪ್ರವಾದಿ ಶಿಕ್ಷಿಸಕ್ಕೆ ಬಂದ್ರೆ ಈ ಪ್ರವಾದಿ ಕಾಪಾಡ್ತಾರೆ. ನಿನ್ನ ಯೇಸುಗಿಂತ ಈ ಮೊಹಮ್ಮದ್ರು ಹೆಚ್ಚು ಬಲಾಢ್ಯರು. ಅವರು ಎಷ್ಟು ಯುದ್ಧಗಳನ್ನು ಗೆದ್ದು ತಮ್ಮ ಮತವನ್ನು ವಿಸ್ತರಿಸಿದ್ದಾರೆ. ಈ ಕೆನ್ನೆಗೆ ಹೊಡೆದ್ರೆ ಆ ಕೆನ್ನೆ ತೋರಿಸು ಅನ್ನೋ ಯೇಸುಗೆ ಹೊಡೆಯೋ ತ್ರಾಣನೂ ಇಲ್ಲ, ಹೊಡೆಯೋರಿಂದ ರಕ್ಷಣೆ ಮಾಡೋ ತ್ರಾಣನೂ ಇಲ್ಲ ಅಂತ ಅಂದುಬಿಡ್ತಾಳೆ. ಮಗಳ ಮಾಯಿ ಬಾಯಿಂದ ಈ ಮಾತು ಬರಬಹುದು ಅನ್ನೋ ಕಲ್ಪನೆ ತಾಯಿಗೆ ಇರೋದಿಲ್ಲ. ಸರಿ, ಪ್ರೊಫೆಸರ್ ನಜೀರ್ಗೆ ಹೇಳ್ತಾರೆ, ಅವಳು ಬೇಕಾದರೆ ಮುಸ್ಲಿಂ ಆಗಲಿ, ಆದರೆ ನೀವು ಮೊದಲು ಸಿವಿಲ್ ಮ್ಯಾರೇಜ್ ಮಾಡ್ಕೊಳ್ಳಿ ಅಂತ. ಆಗ ಹುಡುಗ ಹೇಳ್ತಾನೆ, ಅಂಕಲ್, ಮುಸ್ಲಿಂ ಅಲ್ಲದವಳನ್ನು ಮದುವೆ ಆಗಿದ್ದಾನೆ ಅಂತ ಗೊತ್ತಾದರೆ ಮುಂದಿನ ಸಲ ರಿಟರ್ನ್ ಆದಾಗ ಸುದ್ ಸೌದಿಯವರು ನನ್ನನ್ನು ಕೆಲಸದಿಂದ ಓಡಿಸ್ಬಿಡ್ತಾರೆ. ಮೊದಲು ಅವಳು ಮುಸ್ಲಿಂ ಆಗಬೇಕು, ಆಮೇಲೆ ಮೌಲ್ವಿ ಮದುವೆ ಮಾಡಿಸಿ ಸರ್ಟಿಫಿಕೇಟ್ ಕೊಡಬೇಕು. ಅದರ ಆಧಾರದ ಮೇಲೆ ಅವಳ ಮುಸ್ಲಿಂ ಹೆಸರು, ಮುಸ್ಲಿಂ ಧರ್ಮ, ಮುಸ್ಲಿಂ ಹೆಂಡತಿ ಅನ್ನೋ ಅಂಶವನ್ನು ಒಳಗೊಂಡಂತಹ ಪಾಸ್ಪೋರ್ಟ್ ಮಾಡಿಸ್ಬೇಕು. ಇಲ್ದಿದ್ರೆ ವೀಸಾ ಕೂಡ ಕೊಡೋದಿಲ್ಲ. ಇನ್ನು ಈ ಸಿವಿಲ್ ಮ್ಯಾರೇಜ್ಗೆ ಯಾವ ಬೆಲೆ ಇರುತ್ತೆ, ಅದು ಯಾಕೆ ಬೇಕು ಅಂತಾನೆ. ಆಗ ಪ್ರೊಫೆಸರ್ ಹೇಳ್ತಾರೆ, ನೋಡು, ನಾನು ಫ್ರಾಂಕಾಗಿ ಹೇಳ್ತಾ ಇದ್ದೀನಿ, ನಿನ್ನ ಅಪ್ಪ ಅಮ್ಮನ ಮದುವೆ ಮಾಡಿಸ್ದವ್ನು ನಾನೇನೆ, ನಿನ್ನಮ್ಮ ಮುಸ್ಲಿಂ ಆಗೋಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದು ನಾನೇನೆ. ಈಗ ನಿಮ್ಮಪ್ಪ ಅವಳಿರುವಾಗ್ಲೇ ಇನ್ನೊಂದು ಮದುವೆ ಮಾಡ್ಕೊಂಡಿದ್ದಾನೆ. ಸಿವಿಲ್ ಮ್ಯಾರೇಜ್ನ ಕಟ್ಟು ಇದ್ದಿದ್ರೆ ಅವ್ನು ಹಾಗೆ ಮಾಡ್ತಿರ್ಲಿಲ್ಲ ಅಲ್ವಾ? ನಮ್ಮ ಉದ್ದೇಶ ಎಷ್ಟೇ ನಿಷ್ಠವಾಗಿದ್ರೂ ಕೂಡ ಮುಂದೆ ಸನ್ನಿವೇಶ ಹೇಗೆ ಬರುತ್ತೋ, ನಮ್ಮ ಮನಸ್ಸು ಹೇಗೆ ತಿರುಗುತ್ತೋ ಬಲ್ಲವ್ರ್ಯಾರು? ಹುಡುಗಿ ತಂದೆಯಾಗಿ ನನಗೆ ಅವಳ ಮೇಲೆ ಕಾಳಜಿ ಇರೋದು ಬೇಡವೇ? ಈ ಥರ ಅವರು ನಯವಾದ ಧ್ವನಿಯಲ್ಲಿ ಮಧ್ಯೆ ಮಧ್ಯೆ ಮುಗುಳು ನಗೆ, ಆತ್ಮೀಯ ಹಾವಭಾವಗಳನ್ನು ಸೇರಿಸಿ ಮಾತಾಡ್ತಾರೆ. ಆಗ ನಜೀರ್ ಹೇಳ್ತಾನೆ, ನಮ್ಮ ಅಪ್ಪ ಅಮ್ಮನ ಮಧ್ಯೆ ಏನು ನಡೆದಿದೆಯೋ ನನಗೆ ಗೊತ್ತಿಲ್ಲ. ನನಗೆ ಅಮ್ಮ ಅಂದರೆ ತುಂಬ ಪ್ರೀತಿ ಇದೆ, ಆದರೆ ಅಪ್ಪ ನನ್ನ ಅಮ್ಮನಿಗೆ ಯಾವತ್ತೂ ತಲಾಕ್ ಹೇಳಿಲ್ಲ, ಅದನ್ನು ನಾವು ಮೆಚ್ಚಬೇಕಲ್ವಾ? ಅವರಿಬ್ಬರ ಸಂಬಂಧದ ವಿಶ್ಲೇಷಣೆಯನ್ನು ನಾವು ಹೇಗೆ ಮಾಡೋದು ಅಂತ ಅವನು ಕೂಡ ವಿಧೇಯತೆಯ ಮುಗುಳ್ನಗೆ ನಗ್ತಾನೆ, ಹೇಳ್ತಾನೆ. ಸೌದಿ ಅಥವಾ ಮುಸ್ಲಿಂ ದೇಶಗಳನ್ನ ಬಿಟ್ಟರೆ ನಿನಗೆ ಬೇರೆ ಎಲ್ಲೂ ನೌಕರಿ ಸಿಕ್ಕೋದಿಲ್ವಾ ಅಂತ ಪ್ರೊಫೆಸರ್ ಕೇಳ್ತಾರೆ. Uncle, that is not the point. ನಾನು ಸಲ್ಮಾಳನ್ನು ಪ್ರೀತಿಸ್ತೀನಿ, ಎಂದೆಂದಿಗೂ ನನ್ನ ಜೀವ ಇರೋರ್ಗೂ ಪ್ರೀತಿಸ್ತೀನಿ, ಟ್ರಸ್ಟ್ ಮೀ. ಗಂಡಸಾದ ನೀವು ಈ ಮಾತನ್ನು ನಂಬದಿದ್ರೆ ಬೇರೆ ಯಾರು ನಂಬಬೇಕು?
ಯಾಕೆ ಅರ್ಥ ಆಗ್ತಾ ಇಲ್ವಾ ನಿಮಗೆ? ಸಲ್ಮಾ ಅನ್ನೋದು ನಿಮ್ಮ ಮಗಳ ಹೆಸರು, ಹಾಗಂತ ಬದಲಾಯಿಸ್ಕೊಳ್ಳೋಕೆ ಅವಳೇ ಒಪ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಭಾವಿ ಮಾವನವರಾದ ಪ್ರೊಫೆಸರ್ ಭುಜದ ಮೇಲೇನೆ ಅಳಿಯ ಆಗೋನ್ ಕೈ ಇಡ್ತಾನೆ. ಅವರು ಅವನ ಜೊತೆ ಇನ್ನೂ ಹೆಚ್ಚು ವಾದ ಮಾಡೋಕ್ಕೆ ಹೋಗೋದಿಲ್ಲ. ಅವನು ಹೋದ ನಂತರ ಅವರು ಮಗಳ ಹತ್ರ ಇದೇ ವಿಷಯ ಮಾತಾಡ್ತಾರೆ. ಮೊದಲು ಒಂದು ಸಿವಿಲ್ ಮ್ಯಾರೇಜ್ ದಾಖಲೆ ಇರಲಿ, ಆಮೇಲೆ ನಿಕಾಹ್ ಮಾಡ್ಕೊಳ್ಳಿ, ಅವನು ಇನ್ನೊಂದು ಮದುವೆಗೆ ಹೊರಟ್ರೆ ಒಂದು ತಡೆ ಇರುತ್ತೆ ಅಂತ ಹೇಳಿದಾಗ ಮಗಳು ಹೇಳ್ತಾಳೆ, ಡ್ಯಾಡಿ, ಒಬ್ರನ್ನೊಬ್ರು ನಂಬದೆ ದಾಂಪತ್ಯ ಅನ್ನೋದು ಹೇಗಾಗತ್ತೆ? ಮದುವೆಗೆ ಮೊದಲೇ ಅಪನಂಬಿಕೆ ತೋರಿಸಿದ್ರೆ ಮದುವೆನೇ ನಿಂತು ಹೋಗುತ್ತಲ್ವೇ ಅಂದಾಗ ಪ್ರೊಫೆಸರ್ ಹೇಳ್ತಾರೆ, ಈ ಮದುವೆ ನಿಂತು ಹೋದ್ರೆ ಇನ್ನೊಬ್ಬ ಗಂಡನ ಹುಡ್ಕೋಣ ಬಿಡು ಅಂತ ಅಂದಾಗ, ಡ್ಯಾಡಿ, ನನ್ನ ನಜೀರ್ನನ್ನ ನಂಬ್ತೀನಿ, ನೀವು ಚಿಂತೆ ಮಾಡಬೇಡಿ, ಅವನಿಗೆ ಬೇಜಾರಾಗೋ ಯಾವ ಮಾತು ಆಡಬೇಡಿ, ಗಂಡನ ಧರ್ಮಕ್ಕೆ ಹೆಂಡತಿ ಬದಲಾಗೋದು ಅದೇ ತಾನೇ ಪದ್ಧತಿ ಅಂತ ಅವಳು ಬಿಗಿಯಾಗಿ ಹೇಳ್ಬಿಡ್ತಾಳೆ. ಇವ್ರಿಗೆ ಆಶ್ಚರ್ಯ ಆಗತ್ತೆ, ಒಂದು ವಾರದಲ್ಲಿ ಅವಳಿಗೆ ನಜೀರ್ ಮೇಲೆ ಈ ಮಟ್ಟದ ಪ್ರೀತಿ ಬೆಳೆದು ಬಿಡ್ತಾ, ರೊಮ್ಯಾಂಟಿಕ್ ಭಾವನೆ ಅಂದ್ರೆ ಇದೇ ಇರಬಹುದಾ ಅಂತ ಅನ್ಕೊಂತಾರೆ. ಎಲಿಜಬೆತ್ ವಿಷಯವಾಗಿ ತಮಗೂ ಕೂಡ ಇಂಗ್ಲೆಂಡಲ್ಲಿ ಇದೇ ಭಾವನೆ ಇತ್ತು. ಅವಳ ಮಿತಿಗಳು ಸ್ವಲ್ಪನೂ ಅರ್ಥ ಆಗಿರ್ಲಿಲ್ಲ ಅನ್ನೋ ನೆನಪು ಅವ್ರಿಗಾಗತ್ತೆ. ಪ್ರಪಂಚದ ಎಚ್ಚೆತ್ತ ಮಹಿಳೆಯರೆಲ್ಲ ಮುಸ್ಲಿಂ ಗಂಡಸಿನ ಏಕಮುಖ ಅಧಿಕಾರವನ್ನು ಪ್ರಶ್ನಿಸ್ತಿರುವಾಗ ತಮ್ಮ ಮಗಳೇ ಯಾಕೆ ಅವನ ಅಂತಹ ಅಧಿಕಾರಕ್ಕೆ ಕೊರಳು ಕೊಡಕ್ ಹೋಗ್ತಾ ಇದ್ದಾಳೆ? ಇವಳು ತುಂಬಾ ಚುರುಕು ಬುದ್ಧಿಯವಳಲ್ಲ, ಆದ್ರೆ ತುಂಬಾ ದಡ್ಡಿನೂ ಅಲ್ಲ, ಇವನ್ನೆಲ್ಲ ತಿಳಿದವಳು ಅಲ್ವಲ್ವಾ ಅಂತ ಒಂದು ದಿನವೆಲ್ಲ ಅವ್ರು ಯೋಚನೆ ಮಾಡ್ತಾರೆ. ಮರುದಿನ ಅವ್ರಿಗೆ ಒಂದು ಉತ್ತರ ಹೊಳೆಯುತ್ತೆ. ಅವಳಿಗೆ ಈಗಾಗಲೇ ಇಪ್ಪತ್ತೆಂಟು ವರ್ಷ, ಹತ್ತು ಹನ್ನೆರಡು ವರ್ಷದಿಂದಲಾದ್ರೂ ಶರೀರ ಬಾಧೆ ಕಾಡಿರಬಹುದು. ಪಶ್ಚಿಮ ದೇಶದಲ್ಲಿ ಹದಿನಾರು ದಾಟಿದ ಹುಡುಗ ಹುಡುಗಿಯರಿಗೆ ಅದನ್ನು ತೀರಿಸ್ಕೊಳ್ಳೋಕೆ ಸಾಮಾಜಿಕ ಮತ್ತು ಕಾನೂನಿನ ಸಮ್ಮತಿ ಇದೆ. ನಿರೋಧಕ ಬಳಕೆಯ ಮುಕ್ತ ತಿಳುವಳಿಕೆನೂ ಇರುತ್ತೆ. ಇಲ್ಲಿ ಹಾಗೆ ಅದ್ಮಿಟ್ಟಿರ್ಕೊ ಅದು ಇಟ್ಕೊಂಡಿರುವಂತಹ ಹಸಿವಿರೋದಿಲ್ಲ. ಇವಳು ಭಾರತದಲ್ಲಿ ಬೆಳೆದಿರೋವಳು, ಜೊತೆಗೆ ಬೆಳೀತಾ ಇರೋವಳು ಕೂಡ, ಜೊತೆಗೆ ಮಡಿವಂತಲಾದಂತಹ ಕ್ಯಾಥೋಲಿಕ್ ತಾಯಿ. ನಜೀರನ್ನು ನೋಡಿದ ತಕ್ಷಣ ಇವಳು ಒಪ್ಕೊಂಡ್ಬಿಟ್ಟಿದ್ದಾಳೆ. ಅವನ ಕರಾರ್ಗೆಲ್ಲ ಕಣ್ಣು ಮುಚ್ಚಿ ಸಮ್ಮತಿ ಕೊಟ್ಬಿಟ್ಟಿದ್ದಾಳೆ. ಗಂಡನ ಧರ್ಮಕ್ಕೆ ಹೆಂಡತಿ ಬದಲಾಗೋದು ತಾನೇ ಪದ್ಧತಿ ಅಂತ ಎಷ್ಟು ಸರಳವಾಗಿ ಹೇಳ್ಬಿಟ್ಲಲ್ಲ. ಮದುವೆ ಹೆಸರಲ್ಲಿ ಹೆಂಗಸು ತನ್ನ ತನವನ್ನು ಬಲಿ ಕೊಡ್ಕೂಡ್ದು ಅಂತ ಹೇಳ್ಬಿಟ್ಟು ಎಚ್ಚೆತ್ತ ಮಹಿಳೆಯರೆಲ್ಲ ಮುಗಿಲು ಮುಟ್ಟು ಆಗುವಾಗ ಕೂಗು ಹಾಕ್ತಾ ಇರ್ಬೇಕಾರೆ ನಾನು ಕೂಡ ಅಂತಹ ಸಭೆಯಲ್ಲಿ ಎಷ್ಟೊಂದು ಸ್ಫೂರ್ತಿ ಉಕ್ಸುವಂತಹ ಭಾಷಣ ಮಾಡಿದ್ದೀನಿ. ಆ ಭಾಷಣವನ್ನು ಕೇಳಿ ಎಷ್ಟೊಂದು ಜನ ಎಚ್ಚೆತ್ತ ಮಹಿಳೆಯರು ನನ್ನ ಅಭಿಮಾನಿಗಳು ಕೂಡ ಆಗಿದ್ದಾರೆ. ದೇಹದ ಮಡಿ ಅನ್ನೋ ಒಂದು ಮೌಢ್ಯವನ್ನು ಕಳಚಿಕೊಳ್ಳೋ ತನಕ ಮಹಿಳೆಗೆ ನಿಜವಾದ ಮುಕ್ತಿ ಇಲ್ಲ ಅಂತ ತುಂಬ ಮುಂದುವರೆದ ವಿಮೋಚನಾವಾದಿಗಳಿಗೆ ನಾನು ಎಷ್ಟೋ ಸಮರ್ಥಕ ವಾದಗಳನ್ನು ಸೃಷ್ಟಿಸಿಕೊಟ್ಟಿದ್ದೀನಿ. ಆದರೆ ನನ್ನ ಮಗಳು ಯಾಕೆ ಹೀಗಾದ್ಲು ಅಂತ ಒಂದು ಚಿಂತೆಯಲ್ಲಿ ಅವರು ತೊಡಗ್ತಾರೆ.
ನಿಕಾಹ್ ಮಾಡ್ಕೊಳ್ಳೋಕೆ ಮೊದಲು ಸಿವಿಲ್ ಮ್ಯಾರೇಜ್ ಮಾಡ್ಕೊಳ್ಳೋ ಹಾಗೆ ನೀನಾದರೂ ನಿನ್ನ ಮಗನಿಗೆ ಹೇಳು ಅಂತ ಅವರು ಲಕ್ಷ್ಮಿಗೂ ಹೇಳ್ತಾರೆ. ಅವ್ರ ಮಾತು ಸರಿ ಅಂತ ಅವಳಿಗೆ ತಕ್ಷಣ ಅನ್ಸುತ್ತೆ. ಹೋಟೆಲ್ಗೆ ಹೋಗ್ತಾಳೆ, ಮಗನ ಕೈಯಲ್ಲಿ ಮಾತಾಡ್ತಾಳೆ. ಅಮ್ಮ ಜಾನ್, ಮದುವೆ ಅನ್ನೋದು ಶರೀಯತ್ಗೆ ಸಂಬಂಧಿಸಿದ ವಿಚಾರ. ಅದಕ್ಕೆ ಮೊದಲು ಒಂದು ಸಿವಿಲ್ ಮ್ಯಾರೇಜ್ ಅಂದರೆ ಶರೀಯತ್ ಮದುವೆ ನಾಮಕೆ ವಾಸ್ತೆ ಅಂತ ಆಗಲ್ವೇ ಅಂತ ಅವನು ಹೇಳ್ತಾನೆ. ನಾಮಕೆ ವಾಸ್ತೆ ಅಲ್ಲಪ್ಪ ಅದು, ಅದಕ್ಕೆ ಪೂರಕವಾಗಿ ಇದು ಅಂತ ತಾಯಿ ಹೇಳ್ತಾಳೆ. ಅಮ್ಮ, ಜಾಣ್ತನದ ಮಾತು ಬೇಡಿ, ಗಂಡು ಹೆಣ್ಣು ಇಬ್ಬರಿಗೂ ನ್ಯಾಯ ಕೊಡೋ ನಿಯಮ ಶರೀಯತ್ ಮದುವೆಯಲ್ಲೇ ಇದೆ. ಮದುವೆ ಸಂದರ್ಭದಲ್ಲೇ ನಾನು ನಿನ್ನನ್ನು ಬಿಟ್ಟರೆ ಇಷ್ಟು ಹಣ ಕೊಡ್ತೀನಿ ಅನ್ನೋ ಮಾತು ಕೂಡ ಸೇರಿರುತ್ತೆ. ತಲಾಕ್ ಸಂಭವ ಉಂಟಾದರೆ ಒಪ್ಪಿಕೊಂಡ ಮೊತ್ತ ಇಸ್ಕೊಂಡು ಹೆಂಡತಿ ಆದವಳು ಜಾಗ ಖಾಲಿ ಮಾಡಬೇಕು. ಮದುವೆ ಅನ್ನೋದು ಒಂದು ಕರಾರ್ ತಾನೆ ಅಂತ ಮಗ ಹೇಳ್ತಾನೆ. ಅಂದರೆ ನಿಮ್ಮಪ್ಪ ಮಾಡಿದ ಹಾಗೆ ನೀನು ಕೂಡ ಇವಳ ಆಕರ್ಷಣೆ ಕಡಿಮೆ ಆದಮೇಲೆ ಇನ್ನೊಬ್ಬಳನ್ನ ಅಥವಾ ಇಬ್ಬರನ್ನ ಅಥವಾ ಅವ್ರನ್ನ ಮೂವರನ್ನ ಮಾಡ್ಕೊಂಡ್ರೆ ಅಂತ ತಾಯಿ ಕೇಳಿದಾಗ, ಆಡ್ಕೊಂಡ್ರು ಕೂಡ ಎಲ್ಲರಿಗೂ ಸಾಮಾನ್ಯ ನ್ಯಾಯ ಒದಗಿಸ್ಬೇಕು ಅಂತ ಶರೀಯತ್ ಹೇಳಿದೆ. ನಾನು ಈ ಧರ್ಮವನ್ನು ಮೀರೋನಲ್ಲ, ಇಸ್ಲಾಂ ನನ್ನ ನಂಬಿಕೆ ಗಾಢವಾಗಿ ಮಾಡಿಬಿಟ್ಟಿದೆ, ತೇಲಿಕೆದಲ್ಲ ನಂಬಿಕೆ ಅಂತ ಮಗ ಹೇಳ್ತಾನೆ. ಇನ್ನು ಇವನ ಕೈಯಲ್ಲಿ ಹೆಚ್ಚು ಮಾತಾಡಿ ಪ್ರಯೋಜನ ಇಲ್ಲ ಅಂತ ತಾಯಿ ಅರ್ಥ ಮಾಡ್ಕೊತಾಳೆ. ಈ ನಂಬಿಕೆಗೆ ಬದ್ಧವಾದಂತಹ ಒಂದು ಮುಸ್ಲಿಂ ಕುಟುಂಬದಿಂದಲೇ ಹೆಣ್ಣನ್ನು ಹುಡುಕ್ಬೇಕಾಗಿತ್ತು. ಇವನಿಗೊಬ್ಬ ವಿದ್ಯಾವಂತ ಹುಡುಕಿ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಪ್ರೊಫೆಸರ್ ಕೈಯಲ್ಲಿ ಮಾತಾಡಿದೆ. ಅವಳೇನೋ ಧರ್ಮಾಂತರದು, ಶರೀಯತ್ ಮದುವೆ, ಇವನ ಷರತ್ತುಗಳು ಎಲ್ಲವನ್ನೂ ಒಪ್ಕೊಂಡಿದ್ದಾಳೆ. ಸಮಸ್ಯೆಯ ಸಿಕ್ಕು ಸಿಗುರುಗಳು ಅವಳಿಗೆ ಸಂಪೂರ್ಣವಾಗಿ ಅರ್ಥ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಪ್ರೊಫೆಸರ್ ಬಿಡಿಸಿ ಹೇಳಿದಾರೋ ಇಲ್ವೋ ಅದು ಗೊತ್ತಿಲ್ಲ. ಯಾರ ಮಗಳೇ ಆಗಲಿ ಪಾಪ ಅವಳಿಗೆ ಅನ್ಯಾಯ ಆಗಬಾರ್ದು ಅಂತ ಈಕೆ ಅನ್ಕೊಂತಾಳೆ. ಹೋಟೆಲಿಂದ ಹೊರಗಡೆಗೆ ಬರ್ತಾಳೆ, ಪ್ರೊಫೆಸರ್ ಅವ್ರಿಗೆ ಫೋನ್ ಮಾಡ್ತಾಳೆ, ಮಗನ ಜೊತೆ ಆದ ಸಂಭಾಷಣೆಯನ್ನ ವರದಿ ಮಾಡ್ತಾಳೆ. ನನ್ನ ಮಗನ ಮದುವೆಗೆ ನಾನು ಕಲ್ಲು ಹಾಕೋ ಮಾತಾಡೋದಿಲ್ಲ, ನೀವು ಇದನ್ನ ಆಪ್ತ ಸಮಾಲೋಚನೆ ಅಂತ ಭಾವಿಸಿ ಗುಟ್ಟಲ್ಲಿಡಬೇಕು. ನಿಮ್ಮ ಮಗಳಿಗೆ ನೀವು ಎಲ್ಲವನ್ನು ಬಿಡಿಸಿ ಹೇಳಿ, ಅವಳ ಸಿವಿಲ್ ಮ್ಯಾರೇಜ್ ಸಹ ಬೇಕು ಅಂತ ಹಠ ಹಿಡಿಯೋ ಹಾಗೆ ಮಾಡಿಸಿ, ಇಷ್ಟರ ಮೇಲೆ ಈ ಪ್ರಸ್ತಾಪ ಮುರಿದು ಬಿದ್ದರೆ ಅದಕ್ಕೂ ಅವಳನ್ನ ಸಿದ್ಧಳನ್ನಾಗಿ ಮಾಡಿ ಅಂತ ಈಕೆ ಹೇಳ್ತಾಳೆ. ಅದು ಸಾಧ್ಯ ಆಗ್ಲಿಲ್ಲ ಅಂತಲೇ ನಾನು ನಿನ್ನ ಕೈಲಿ ಇಷ್ಟು ಮಾತಾಡಿದ್ದು ಅಂತ ಪ್ರೊಫೆಸರ್ ಹೇಳ್ತಾಳೆ ಹೇಳ್ತಾರೆ. ಯಾಕೆ ಅವಳು ಇಷ್ಟು ಗಟ್ಟಿಯಾಗಿ ಇವನನ್ನು ನಂಬ್ಕೊಂಡಿದ್ದಾಳೆ ಅಂತ ತಾಯಿ ಕೇಳಿದಾಗ, ಫೋನ್ನಲ್ಲಿ ಹೇಳೋ ವಿಚಾರ ಅಲ್ಲ ಅದು, ಪ್ರತ್ಯಕ್ಷ ಸಿಕ್ಕು ಹೇಳ್ತೀನಿ ಅಂತ ಪ್ರೊಫೆಸರ್ ಹೇಳ್ತಾರೆ. ಇನ್ನು ದಿನ ಕಳೆಯುತ್ತೆ. ಅರುಣ ಸಲ್ಮಾ ಆಗಿ ಸೌದಿಗೆ ಹೋಗಿ ಎರಡು ತಿಂಗಳು ಕಳೆದು ಹೋಗಿರುತ್ತೆ. ತಾವು ಮಗಳಿಗೆ ಸರಿಯಾದ ಶಿಕ್ಷಣವನ್ನು ಕೊಡಲಿಲ್ಲ, ಅವಳಿಗೊಂದು ಸುರಕ್ಷಿತವಾದ ಮದುವೆ ಮಾಡಲಿಲ್ಲ ಅನ್ನೋ ಕೊರಗು ಪ್ರೊಫೆಸರ್ಗೂ ಕೂಡ ಕಡಿಮೆ ಆಗೋದಿಲ್ಲ.
ಇನ್ನು ತಾಯಿಗೂ ಕೂಡ ಮಗಳು ಕ್ಯಾಥೋಲಿಕ್ ಧರ್ಮವನ್ನು ಬಿಟ್ಟು ಹೋಗಿದ್ದಕ್ಕೆ ಒಂದು ರೀತಿಯ ನೋವಿರುತ್ತೆ. ಅವಳಲ್ಲಿ ವಿಮರ್ಶಾತ್ಮಕ ಬುದ್ಧಿ ಬೆಳೆಯೋಕೆ ತಾಯಿ ಅಡ್ಡಿಯಾಗಿದ್ಲು ಅನ್ನೋ ಕೋಪ ತಂದೆಯಲ್ಲಿರುತ್ತೆ. ಅವಳು ಕ್ಯಾಥೋಲಿಕ್ ಧರ್ಮವನ್ನು ತೊರೆದು ಇತಿಹಾಸ ಕಾಲದಿಂದ ಅದರ ಶತ್ರುನೇ ಆಗಿರೋ ಇಸ್ಲಾಮನ್ನು ಸ್ವೀಕರಿಸಿ ಆ ಧರ್ಮದವರನ್ನು ಮದುವೆಯಾಗಿ ಹೋದಿದ್ದು ತಂದೆ ಕುಮ್ಮಕ್ಕಿನಿಂದ ಅನ್ನೋ ಸಿಟ್ಟು ತಾಯಿಯಲ್ಲಿ ಕೂಡ ಬೀಳ್ತಾ ಇರುತ್ತವೆ. ಒಟ್ಟು ಮನೆಯಲ್ಲಿ ಒಂದು ರೀತಿಯ ಮೌನವಾದ ವಿರಸ. ಅಡುಗೆಯವಳು ಇದ್ದಿದ್ರಿಂದ ಮೌನಕ್ಕೂ ಭಂಗ ಇರೋದಿಲ್ಲ. ಮೌನ ಮುರಿಯುವಂತಹ ಮಾನಭಂಗದ ಅಗತ್ಯನೂ ಆಗ ಇರೋದಿಲ್ಲ. ಮಗಳು ಹೊರಟು ಹೋದ್ಮೇಲೆ ಪ್ರೊಫೆಸರನ್ನ ಅವ್ರ ತಾಯಿ ನೆನಪು ಬಾಧಿಸೋಕ್ಕೆ ಶುರು ಮಾಡುತ್ತೆ. ಒಂದಕ್ಕೊಂದು ಸಂಬಂಧ ಇಲ್ಲ, ಆದರೆ ತಾಯಿನೇ ಮೊಮ್ಮಗಳಾಗಿ ಹುಟ್ಟುತ್ತಾಳೆ ಅನ್ನೋ ಕವಿ ಮಾತು ನಿಜಾನಾ ಅನ್ನೋ ಒಂದು ಪ್ರಶ್ನೆ ಅವ್ರ ಮನಸ್ಸಲ್ಲಿ ಹೇಳುತ್ತೆ. ಅಮ್ಮನಿಗೆ ಎಂಬತ್ತೈದು, ನಾನು ಹುಟ್ಟಿದಾಗ ಹದಿನೈದು ವರ್ಷ ಅಂತೆ. ಆ ಕಾಲದಲ್ಲೆಲ್ಲ ಹಾಗನೆ. ನಾನೊಬ್ಬ ಗಂಡು ಮಗ, ಬದುಕುಳಿದ ಗಂಡು ಮಗ, ಒಬ್ಬನೇ ಮಗ, ಬದುಕುಳಿದ ಮೂರು ಜನ ಹೆಣ್ಮಕ್ಳು, ತುಂಬ ಮಕ್ಕಳು, ಉಳಿದವ್ರು ನಾಲ್ವರು. ಸೀಮಿತ ವಲಯದಿಂದ ಹೊರಗೆ ಹೋಗಿದ್ರೆ ತಂದೆ ತಾಯಿಯರಿಂದ ತಂಗಿಯರಿಂದ ಬೇರೆ ಆಗೋಕ್ಕೆ ಸಾಧ್ಯ ಇತ್ತಾ ಅಂತೆಲ್ಲ ಕಲ್ಪಿಸ್ಕೊಳ್ತಾ ಇರ್ತಾರೆ. ಎಲಿಜಬೆತ್ ಕೂಡ ಅಷ್ಟೇ, ಸ್ವಲ್ಪನೂ ಹೊಂದ್ಕೊಳ್ಳೋದಿಲ್ಲ. ನೀನೇನು ನಿನ್ನ ಧರ್ಮ ಬಿಡೋ ಅಗತ್ಯ ಇಲ್ಲ, ಒಂದು ಸೀರೆ ಉಟ್ಕೋ, ಹಣೆ ಕುಂಕುಮ, ಕೈಗೊಂದೆರಡು ಬಳೆ, ನನ್ನ ತಂದೆ ತಾಯಿಯರು ನಿನ್ನ ಒಪ್ಕೊಳ್ಳೋ ಹಾಗೆ ಮಾಡೋದು ಸುಲಭ ಅಂತ ಹೇಳಿದ್ರೆ ಆಕೆ ಕೇಳಲೇ ಇಲ್ಲ. ನೀವು ಮಾತು ಕೊಟ್ಟಿದ್ದೀರಾ, ಪೇಗನ್ನ ಆಚರಣೆಗಳನ್ನ ನನ್ನ ಮೇಲೆ ಹೇರಬೇಡಿ ಅಂತ ಹೇಳಿರ್ತಾಳೆ. ಬೆಂಗಳೂರಿನ ಚರ್ಚಿನ ಹಿರಿಯ ಪಾದ್ರಿಗಳನ್ನು ಆಕೆ ಕೇಳಿರ್ತಾಳೆ. No no don't entertain any unchristian practice ಅಂತ ಅವ್ರು ಹೇಳಿದ್ರಂತೆ. ಊರಿಗೆ ಕರ್ಕೊಂಡು ಹೋಗೋಕ್ಕೂ ಆಗಲಿಲ್ಲ. ಎರಡು ಮೂರು ವರ್ಷಕ್ಕೊಂದ್ಸತ ನಾನೇ ಹೋಗ್ತಾ ಇದ್ದೆ. ಹಣ ಕೊಡ್ಲಿಕ್ಕೆ ಹೋದರೆ ಬೇಡಪ್ಪ, ನಮಗೆ ಬೇಕಾದಷ್ಟನ್ನು ನರಸಿಂಹಸ್ವಾಮಿ ಕೊಡ್ತಿದ್ದಾನೆ ಅಂತ ಅಂತಿದ್ರು. ಅಮ್ಮ, ನಿನಗೆ ಎಂಥ ಒಡವೆ ಬೇಕು ಹೇಳು, ಮುಂದಿನ ಸಲ ತಂದು ಕೊಡ್ತೀನಿ ಅಂತ ಕೇಳಿದ್ದಕ್ಕೆ, ನನಗೆಂಥ ಒಡವೆನಪ್ಪ, ಸಂಸಾರಸ್ಥ ನೀನು, ದುಡ್ಡು ನಿನಗೆ ಬೇಕಾಗತ್ತೆ, ನನಗೇನು ಬೇಡ ಅಂತ ಅಂತಿದ್ಲು. ಆಗ ನನ್ನ ಸಂಬಳನೂ ಕಡಿಮೆ ಇತ್ತು. ಮನೆಯನ್ನು ಸ್ವಲ್ಪನಾದರೂ ಬ್ರಿಟಿಷ್ ಸ್ಟ್ಯಾಂಡರ್ಡ್ನಲ್ಲಿ ನಡೆಸ್ಬೇಕಲ್ಲ, ಹಣ ಖರ್ಚಾಗಿ ಹೋಗ್ತಾ ಇತ್ತು. ಇನ್ನು ಗೋಮಾಂಸ ಭಕ್ಷಣದ ಪ್ರಕರಣ ಇಲ್ಲದೆ ಇದ್ದಿದ್ರೆ ಸಂಬಂಧ ಪೂರ್ತಿ ಕಡಿದು ಹೋಗ್ತಾ ಇರಲಿಲ್ಲ. ನಾನು ಪ್ರಗತಿಪರನಾಗಿ ಹೊಳೆಯೋಕ್ಕೆ ಶುರುವಾಗಿದ್ದ ಕಾಲ, ವೇದದ ಋಷಿಗಳು ಗೋಮಾಂಸ ತಿಂತಾ ಇದ್ರು ಅಂತ ನಾನು ಸಂಪಾದಿಸ್ತಿದ್ದ ಮಾಸಿಕ ವಿಶ್ಲೇಷಣಾ ಅನ್ನೋ ಪತ್ರಿಕೆಯಲ್ಲಿ ಲೇಖನ ಪ್ರಕಟ ಆದಾಗ ಸನಾತನಿಗಳೆಲ್ಲ ಧಿಕ್ಕಾರ ಹಾಕಿದ್ರು, ದುಂಬಿ ಆಯಿತು. ಬೆಂಗಳೂರಿಗೆ ತರಕಾರಿ ತರೋ ರೈತರು ಕೂಡ ಕೂಡ್ಕೊಂಡು ಮೆರವಣಿಗೆ ಹೊರಟರು. ಪೊಲೀಸ್ ರಕ್ಷಣೆ ಯಾವತ್ತು ಇಲ್ದಿದ್ದಿದ್ರೆ ನನ್ನ ಮನೆ ಕಿಟಕಿ ಬಾಗಿಲುಗಳು ಕೂಡ ಉಳಿತಾ ಇರಲಿಲ್ಲ. ನಾನು ಸಾಯದೇ ಇದ್ರೂ ಕೂಡ ಕೈಕಾಲುಗಳಲ್ಲಿ ಒಂದಾದ್ರೂ ಊನ ಆಗ್ತಿತ್ತು. ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಂದು ಲೇಖನ ಬರೆದೆ. ಗೋಮಾಂಸ ನಿಷಿದ್ಧ ಅನ್ನೋರು ಗೋಮಾಂಸ ಭಕ್ಷಣ ಮಾಡೋರನ್ನ ಹೊರಗಡೆ ಇಟ್ಟಾಗತ್ತೆ. ಇಂಥ ಹೊರಗಿಡೋ ಕ್ರಮನೇ ಮುಂದೆ ರಾಷ್ಟ್ರ ವಿಭಜನೆಗೆ ಎಡೆ ಕೊಟ್ಟುತ್ತೆ. ಭಾರತದ ಹೊರಗಡೆ ಎಲ್ಲೂ ಈ ಆಚಾರ ನಿಷೇಧ ಇಲ್ಲ. ವಿದೇಶದಲ್ಲಿದ್ದಾಗ ನಾನು ನಿತ್ಯ ತಿಂತಾ ಇದ್ದೆ, ಈಗ ಸಿಕ್ಕಿದಾಗ ತಿಂತೀನಿ. ಹಾಗಂತ ನನ್ನನ್ನು ಭಾರತೀಯ ಅನ್ನೋ ಅಧಿಕಾರ, ಭಾರತೀಯ ಅಲ್ಲ ಅನ್ನೋ ಅಧಿಕಾರ ಯಾರಿಗುಂಟು?
ಈ ಥರ ಸಂಚಿಕೆಯಲ್ಲಿ ಬರೋ ಹೊತ್ತಿಗೆ ಸನಾತನಿಗಳ ಕೋಪನೂ ಹೊಳೆ ಇಳಿದಿರುತ್ತೆ. ನಮಗೆ ಪೊಲೀಸರ ಮತ್ತು ಸರ್ಕಾರದ ರಕ್ಷಣೆಯೂ ಇರುತ್ತೆ. ನಾವು ಸೆಮಿನಾರ್ಗಳನ್ನು ನಡೆಸಿದ್ವಿ, ಧೈರ್ಯವನ್ನು ತೋರಿಸಿದ್ವಿ. ಇದಾದ ಒಂದು ವರ್ಷ ಕಳೀತು. ಊರಿಗೆ ಹೋಗಿ ಅಷ್ಟೊತ್ತಿಗಾಗಲೇ ಮೂರು ವರ್ಷ ಆಗಿತ್ತು. ಕಾಳೇನಹಳ್ಳಿಯ ಸೋಷಲಿಸ್ಟ್ ಮುಂದಾಳು ಪ್ರಕಾಶ್ ಗೌಡ್ರ ಮಗಳ ಮದುವೆಗೆ ಹೋದಾಗ, ಅಥವಾ ಹೋಗ್ದಿದ್ರೆ ಪಕ್ಷದ ಸ್ನೇಹ ಬೆಳೀತಿರ್ಲಿಲ್ವೇನೋ ಗೊತ್ತಿಲ್ಲ, ಅಷ್ಟು ಹತ್ತಿರ ಹೋದವನು ಊರಿಗೆ ಹೋಗಿ ಅಪ್ಪ ಅಮ್ಮನ ನೋಡೋಕ್ಕೆ ಅಂತ ಹೋಗಿ ಅವ್ರ ಬಾಯಿಗೆ ಗ್ರಾಸ ಆಗ್ತಿದ್ದೆ. ಮದುವೆಗೆ ಬಂದಿದ್ದ ನಮ್ಮೂರವರೆಲ್ಲರೂ ಊರಿಗೆ ಬರದೆ ಹೋಗ್ತೀರಾ ಅಂತ ಕೇಳು ಇದ್ರು. ಮಧ್ಯಾಹ್ನ ಮೂರು ಗಂಟೆ ಹೊತ್ತಿನಲ್ಲಿ ಕಾರ್ ನಡ್ಸ್ಕೊಂಡು ಹೋದಾಗ ಒಳ ಅಂಗಳದಲ್ಲಿ ಕೂತ್ಕೊಂಡು ಹೂಬತ್ತಿ ಹೊಸಿತಿದ್ದ ಅಮ್ಮನಿಗೆ ಗುರುತು ಸಿಕ್ಕದೆ, ಅಷ್ಟರಲ್ಲಿ ಜೆ ಪಿ ಡ್ರೆಸ್ ಶುರು ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಅವ್ರಿಗೆ ಗುರುತು ಸಿಕ್ಕಲಿಲ್ಲ. ನಾನು ಕಣಮ್ಮ ನಾನು ಅಂದೆ. ಅವಳ ಮುಖದಲ್ಲಿ ಸಡಗರ. ಒಳಗಡೆಯಿಂದ ಅಪ್ಪ ಬಂದರು. ಪ್ರಕಾಶ್ ಗೌಡನ ಮಗಳ ಮದುವೆಗೆ ಬಂದಿದ್ಯಾ, ತಾಳು ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ರು. ನನ್ನ ಮಾಸಪತ್ರಿಕೆ ಹಿಡ್ಕೊಂಡು ಬಂದು ನನ್ನ ಮುಂದೆ ಹಾಕಿದ್ರು. ಗೋಮಾಂಸ ಭಕ್ಷಿಸ್ತೀನಿ ಅಂತ ಧೈರ್ಯವಾಗಿ ಬರ್ದಿದ್ಯಾ, ಹೌದಲ್ವೇ ಅಂದರು. ಅನಿರೀಕ್ಷಿತದಿಂದ ನನ್ನ ಬಾಯಿ ಕಟ್ ಹೋಯ್ತು. ಒಂದು ಕ್ಷಣದಲ್ಲಿ ಚೇತರಿಸ್ಕೊಂಡೆ. ಅಪ್ಪ, ಹೊರಗಡೆ ರಾಜಕಾರಣದಲ್ಲಿ ಏನೇನೋ ಹೇಳಬೇಕಾಗತ್ತೆ, ಬರಿಬೇಕಾಗತ್ತೆ, ಅದನ್ನೆಲ್ಲ ನೀವು ನಂಬ್ತೀರಾ ಅಂದೆ. ಸುಳ್ಳಾಗಿದ್ರೆ ಸುಳ್ಳು ಯಾಕೆ ಹೇಳ್ತೀಯಾ? ಮನುಷ್ಯನಿಗೆ ನಾಲಿಗೆ ಒಂದೋ ಎರಡೋ ಹೇಳು. ಹುಟ್ಟಿಸಿದ ನನ್ನೆದುರು ಹೆತ್ತ ನಿನ್ನಮ್ಮನೆದುರು ನಿಂತಿದ್ಯಾ, ನಿಜ ಹೇಳು ಅಂತ ಅವರು ಸವಾಲ್ ಹಾಕಿದ್ರು. ನನ್ನ ಅಭಿಮಾನ ಕೆರಳಿತು. ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆಯ್ತು, ಅಕಸ್ಮಾತ್ ತಿಂದಿದ್ದೆ ಅನ್ಕೊಳ್ಳಿ, ಏನ್ ತಪ್ಪು? ಗೋವುಗಳನ್ನ ಸಾಕದೇ ಇರೋ ಚೀನಾ, ಮಂಗೋಲ ದೇಶಗಳಲ್ಲೂ ಬಿಟ್ಟು ಪ್ರಪಂಚದ ಉಳಿದ ಎಲ್ಲ ಜನಾಂಗದವರು ಗೋಮಾಂಸ ಭಕ್ಷಣೆ ಮಾಡ್ತಾರೆ. ನಮ್ಮ ದೇಶದಲ್ಲೂ ಶೇಕಡ ಎಷ್ಟು ಭಾಗ ಮಾಡ್ತಾರೆ ಗೊತ್ತಾ? ಒಬ್ಬರ ಆಹಾರವನ್ನ ಇನ್ನೊಬ್ರು ನಿಯಂತ್ರಿಸೋದು ಫ್ಯಾಸಿಸಂ ಅಥವಾ ಪ್ರಜಾಪ್ರಭುತ್ವ ಅಲ್ಲ ಅಂತ ನಾನಂದೆ. ಒಪ್ಕೊಂಡಿಯಲ್ಲ, ಒಳ್ಳೇದು ಬಿಡು. ನಿನ್ನಂಥ ಪುತ್ರರತ್ನನಿಗೆ ಜನ್ಮ ಕೊಟ್ಟದಕ್ಕೆ ನಾನು ನಿನ್ನಮ್ಮ ಪ್ರಾಯಶ್ಚಿತ್ತ ಮಾಡ್ಕೋತೀವಿ ಅಂತ ಒಳಗಡೆ ಹೋಗ್ಬಿಟ್ಟು ನಾನು ಹೊರಗೆ ಬಂದ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಬಂದೆ. ಆಮೇಲೆ ಪ್ರಕಾಶ್ ಗೌಡ್ರಿಂದ ತಿಳಿದಿದ್ದು, ಆ ಪತ್ರಿಕೆಯನ್ನ ಅವರಿಗೆ ಕೊಟ್ಟು ಓದು ಅಂತ ಹೇಳಿದ್ದು ಒಬ್ಬ ಗಾಂಧಿವಾದಿ ನರಸಿಂಹಪ್ಪ ಅಂತೆ. ಅವನ ಮಗಳು ಮುಸಲ್ಮಾನಳಾಗಿ ಅಮೀರನ್ನ ಮದುವೆ ಆಗೋಕೆ ನಾನು ಕುಮ್ಮಕ್ಕು ಕೊಟ್ಟೆ ಅನ್ನೋದು ಪ್ರತೀಕಾರಕ್ಕಿರಬಹುದಾ? ಗಾಂಧಿನೂ ಗೋಪೂಜಕ. ವೈಚಾರಿಕ ಪ್ರವಾಹ ಮುಂದೆ ಹರಿಯುವಾಗ ಸ್ನೇಹ ಬಾಂಧವ್ಯಗಳು ಹರಿದು ಒಂದೊಂದು ದಡಕ್ಕೆ ಕೊಚ್ಚಿ ಹೋಗ್ತವೆ. ಪ್ರಪಂಚವನ್ನು ಪ್ರಗತಿ ಪಥದಲ್ಲಿ ಮುನ್ನಡೆಸಿದ ಎಲ್ಲ ಮಹಾವ್ಯಕ್ತಿಗಳ ಜೀವನದಲ್ಲೂ ಅಜ್ಞಾನ ತುಂಬಿರೋ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿಯರು ದೂರವಾಗೇ ಇರ್ತಾರೆ. ಹಾಗಂತ ಭಾವ ದೌರ್ಬಲ್ಯಗಳನ್ನು ತೋರಿಸಿದ್ರೆ ಅವರು ಮಹಾ ವ್ಯಕ್ತಿಗಳು ಆಗ್ತಾ ಇರಲಿಲ್ಲ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಇದೆಲ್ಲ ಕಳೆದು ಇಪ್ಪತ್ತೈದು ವರ್ಷ ಹಾಗೆ ಹೋಗಿತ್ತು. ಈಗ ಅರುಣ ಸಿವಿಲ್ ಮ್ಯಾರೇಜ್ನ ರಕ್ಷಣೆ ಇಟ್ಕೊಂಡು ಹೋಗಿದ್ರೆ ಅಮ್ಮನ ನೆನಪು ಇಷ್ಟೊಂದು ಬಾಧಿಸ್ತಿರ್ಲಿಲ್ವೇನೋ ಅಂತ ಅನ್ನಿಸ್ತು. ಯಾವುದಕ್ಕೂ ಯಾವ್ದು ಸಂಬಂಧ ಅನ್ನೋ ಒಂದು ಆಶ್ಚರ್ಯನೂ ನನಗಾಯಿತು. ಆಮೇಲೆ ಅಪ್ಪ ಅಮ್ಮರ ಸಂಬಂಧ ಪ್ರೀತಿಗಳೆಲ್ಲ ಮೂರು ಜನ ಹೆಣ್ಮಕ್ಳು, ಅಳಿಯಂದ್ರು, ಆ ಮೊಮ್ಮಕ್ಕಳ ಮೇಲೆ ಬೆಳೀತಂತೆ. ನನಗೆ ಸುದ್ದಿ ಆಗಾಗ ಬರ್ತಾ ಇತ್ತು, ಸಂಪರ್ಕನೇ ಇಲ್ಲ. ಅಮ್ಮನಿಗೀಗ ಎಂಬತ್ತೈದು, ಇಷ್ಟು ವಯಸ್ಸಾದ ಮೇಲೆ ಯಾವ ಕ್ಷಣದಲ್ಲಿ ಏನೋ ಗೊತ್ತಿಲ್ಲ. ಅಪ್ಪನಿಗೆ ತೊಂಬತ್ತೈದು ಅಥವಾ ನೂರು ಮುಟ್ಟಬಹುದು ಅಥವಾ ದಾಟ್ಲೂಬಹುದು. ಏನಾದರೂ ಆಚರಿಸೋಕ್ಕೆ ನನಗಂತೂ ಅವಕಾಶ ಇರೋದಿಲ್ಲ. ಇಷ್ಟು ವರ್ಷ ಮನಸ್ಸು ದೂರ ಆಗಿರಬೇಕಾದ್ರೆ ಸಡಗರ ಆಚರಣೆ ಹೇಗೆ ಸಾಧ್ಯ? ಮಾನವೀಯ ಸಂಬಂಧಕ್ಕಿಂತ ಒಂದು ಪ್ರಾಣಿಯ ಮಾಂಸ ತಿನ್ನೋದನ್ನ ಬಿಡು ಅನ್ನೋ ಸಂಗತಿಗೆ ಬೆಲೆ ಕೊಡೋ ಈ ಧರ್ಮ ಎಂತಹದು? ಈ ಧರ್ಮವನ್ನು ಧಿಕ್ಕರಿಸಿ, ಛೇಡಿಸಿ, ವಿಶ್ಲೇಷಿಸಿ ಎಷ್ಟು ಲೇಖನ ಬರೆದ್ರು, ಎಷ್ಟು ಭಾಷಣ ಮಾಡಿದ್ರು ಮುಲುಕದೆ ಹಾಗೇ ಇದೆಯಲ್ಲ ಅಂತ ಅವರು ಹಿಂದೂ ಧರ್ಮದ ಮೇಲೇನೆ ಸಿಡಿಗುಡಿಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.